ಮುಂದಿನ ಇನ್ನೊಂದು ಸುದ್ದಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಯತ್ತ ಹೋಗೋದಾದ್ರೆ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತ ವಿಚಾರ. ಸೊ ಹಲವು ವಿಚಾರಗಳಲ್ಲಿ ಹಲವು ಆಯಾಮಗಳಲ್ಲಿ ಇದರ ತನಿಖೆ ಆಗ್ತದೆ. ಸೊ ಅಪ್ಡೇಟ್ಗಳನ್ನ ನೋಡ್ತಾ ಹೋಗೋಣ. ಸೊ ಹಲವು ಆಯಾಮಗಳಲ್ಲಿ ಆಗ್ತಾ ಇರುವಂತಹ ತನಿಖೆ ಈಗ ರೋಚಕ ಘಟ್ಟ ತಲುಪಿದೆ. ಬುರುಡೆ ಕೇಸ್ ತನಿಖೆ ದಿನಕ್ಕೊಂದರಂತೆ ಬುರುಡೆ ಬಿಡ್ತಾ ಇದ್ದಂತಹ ಈ ಬುರುಡೆ ಕೇಸಿಗೆ ಈಗ ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗೋದಕ್ಕೆ ಪ್ರಾರಂಭ ಆಗಿದೆ. ಈ ಪ್ರಕರಣದಲ್ಲಿ ನಾವುಗಳ ಇಲ್ಲವೇ ಇಲ್ಲ ಅಥವಾ ನೀವು ಅಂದುಕೊಂಡಿರಲು ಸಾಧ್ಯವಿಲ್ಲದಂತಹ ವ್ಯಕ್ತಿಗಳು ಕೂಡ ಈ ಪ್ರಕರಣದ ರೂವಾರಿಗಳಾಗ್ತಾ ಇದ್ದಾರೆ. ಇಂದು S I T ತನಿಖೆ ಮತ್ತೆ ತೀವ್ರ ಚುರುಕನ್ನು ಪಡೆದುಕೊಂಡಿದೆ. Girishmattannavar ಜಯಂತಿಗೆ ಮತ್ತೆ ವಿಚಾರಣೆಯ ಬಿಸಿ ಇವತ್ತು ಮುಟ್ಟಿರುವಂಥದ್ದು. ಹಲವು ಜನ ಇದ್ದಾರೆ. ಇದರ ಜೊತೆಗೆ ವಿಠಲ್ ಗೌಡ ಹೆಸರು ಕೂಡ ಕಳೆದೆರಡು ದಿವಸಗಳಿಂದ ಕೇಳಿ ಬಂದಿತ್ತು. ಅವರ ತನಿಖೆಯು ಕೂಡ ಆಗಿದೆ. ಅವರ ಹೇಳಿಕೆಯನ್ನ ಆಧರಿಸಿ ಇವತ್ತು ಪ್ರಶ್ನೆಗಳ ಸುರಿಮಳೆನೂ ಕೂಡ ಇತ್ತು. ಬುರುಡೆ ತಂದಿದ್ಯಾರು, ಕೊಟ್ಟಿದ್ಯಾರು, ಎಲ್ಲಿತ್ತು ಬುರುಡೆ, ಹೇಗೆ ತಂದ್ರಿ ಅನ್ನುವಂಥ ಎಲ್ಲ ಪ್ರಶ್ನೆಗಳು ಕೂಡ. ಸೊ ಒಟ್ಟಾರೆಯಾಗಿ ಬುರುಡೆ ಕೇಸ್ನಲ್ಲಿ ಯೂಟ್ಯೂಬರ್ಗಳಿಗೂ ಕೂಡ ನಡುಕಗಳು ಶುರುವಾಗಿದೆ. ವ್ಯೂಸ್ ಮತ್ತು ಲೈಕ್ಸ್ಗೋಸ್ಕರ ಬೇಕಾಬಿಟ್ಟಿಯಾಗಿ ಸುದ್ದಿಗಳನ್ನು ಬಿತ್ತರ ಮಾಡಿಕೊಂಡು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಈ ಕುರಿತಾಗಿ ಧ್ವನಿ ಎತ್ತುತ್ತಾ ಇಲ್ಲ ಅಂತ ಹೇಳಿ ಹಾರಾಟವನ್ನ ಮಾಡ್ತಾ ಇದ್ದಂಥ ಯೂಟ್ಯೂಬರ್ಗಳಿಗೆ ಈಗ ಬುಡಕ್ಕೆ ಬೆಂಕಿ ಬಿದ್ದಾಗ ಸುಮ್ಮನಾಗಿದ್ದಾರೆ. ಅಭಿಷೇಕ್ ಮತ್ತು ಕೇರಳದ ಮನಾಫ್ ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ದಾರೆ. ಇವತ್ತು ಬುರುಡೆ ಗ್ಯಾಂಗ್ನ ಜನ್ಮ ಜಾಲಾಡ್ತಾ ಇದ್ದಾರೆ. ವ್ಯೂಸ್ ಲೈಕ್ಸ್ಗೋಸ್ಕರ ಯೂಟ್ಯೂಬ್ ಚಾನೆಲ್ಗಳು ಬೇಕಾಬಿಟ್ಟಿಯಾಗಿ ಮಾತಾಡ್ತಾ ಇದ್ವಲ್ವಾ, ಯಾಕೆ ಮಾಧ್ಯಮಗಳು ಮಾತಾಡೋದಿಲ್ಲ ಅಂತ ಹೇಳಿ ಅವುಗಳ ಜನ್ಮ ಜಾಲಾಡುವಂತ ಪರಿಸ್ಥಿತಿ ಈಗ ಬಂದಿದೆ. ಜೊತೆಗೆ ಕೇರಳದ ಸಿ ಪಿ I Rajya Sabha ಸಂಸದ ಸಂತೋಷ್ ಕುಮಾರನ್ನ ಈ ಬುರುಡೆ ಗ್ಯಾಂಗ್ ಭೇಟಿ ಮಾಡಿತ್ತು. ಆತನ ಆತನೂ ಕೂಡ ನೇರವಾಗಿ ಅಮಿತ್ ಶಾ ಅವರಿಗೆ ಪತ್ರವನ್ನು ಕೂಡ ಬರೆದಿದ್ರು. ಸೊ ಈಗ ಈ ಕೇಸ್ ಬಿಜೆಪಿ ಹೈಕಮಾಂಡ್ ಅಂಗಳವನ್ನು ತಲುಪಿದೆ. ಇಂದು ರಾತ್ರಿ ಒಂಬತ್ತು ಗಂಟೆಗೆ ಅಮಿತ್ ಶಾ ಅವರನ್ನು ಭೇಟಿಯಾಗಲಿದೆ ಬಿಜೆಪಿ ನಿಯೋಗ. ಬಿ ವೈ ವಿಜಯೇಂದ್ರ ಅವರ ನೇತೃತ್ವದ ಬಿಜೆಪಿ ನಿಯೋಗ ಅಮಿತ್ ಶಾ ಅವರನ್ನು ಭೇಟಿಯಾಗುವುದಕ್ಕಿದೆ. ಇದರ ಜೊತೆಗೆ ಸೌಜನ್ಯ ಕೊಲೆ ಅತ್ಯಾಚಾರ ಮಾಡಿರುವಂತದ್ದು ಆಕೆಯ ಮಾವ ವಿಠಲ್ ಗೌಡ ಅಂತ ಹೇಳಿ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ Snehamayi Krishna. ಇವತ್ತು ಮಂಗಳೂರಿನಲ್ಲಿ ನೀಡಿರುವಂತಹ ಹೇಳಿಕೆ ಇದು. ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರ ಮಾಡಿರುವಂತದ್ದು ಆಕೆಯ ಮಾವ ವಿಠಲ್ ಗೌಡ. ಈ ಬಗ್ಗೆ ನನ್ನ ಬಳಿ ಮಾಹಿತಿ ಮತ್ತು ಸಾಕ್ಷ್ಯಗಳಿವೆ, ಎಲ್ಲವನ್ನೂ ಕೂಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ನೀಡುತ್ತೇನೆ ಅಂತ ಹೇಳಿ Snehamayi Krishna ಅವರು ಇವತ್ತು ಮಾಧ್ಯಮದ ಮುಂದೆ ಹೇಳಿಕೆಯನ್ನು ನೀಡಿದ್ದಾರೆ ಮಂಗಳೂರಲ್ಲಿ. ಈ ತನಿಖೆ ಮತ್ತೆ ಮುಂದುವರಿಸುವಂತೆ ದೂರು ನೀಡುತ್ತೇನೆ ಅಂತ ಮಂಗಳೂರಲ್ಲಿ Snehamayi Krishna ಅವರು ನೀಡಿರುವಂತಹ ಸ್ಫೋಟಕ ಹೇಳಿಕೆ. ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ನಡೆದಂತಹ ಘಟನೆ, ಸೌಜನ್ಯ ರೇಪ್ ಅಂಡ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು ಹನ್ನೆರಡು ವರ್ಷಗಳು ಕಳೆದರೂ ಕೂಡ ಈ ಪ್ರಕರಣದ ದೂರುದ ಈ ಪ್ರಕರಣದ ಆರೋಪಿ ಯಾರು ಅನ್ನುವಂಥದ್ದೇ ಗೊತ್ತಾಗಿರ್ಲಿಲ್ಲ ಅನ್ನುವಂಥ ಹೇಳಿಕೆಗಳಿತ್ತು. ಒಂದು ಕಡೆ santoshrao ಬಂಧನ ಆಗಿತ್ತು, ಬಟ್ ಆತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿ ಅಲ್ಲ ಅಂತ ಹೇಳಿ ಸೌಜನ್ಯ ಮನೆಯವರೇ ಆಕೆಯನ್ನ ಬಿಡಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಅದರ ಎಲ್ಲ ವಿಚಾರಗಳನ್ನು ಕೂಡ ತಾವು ಕೇಳಿಕೊಂಡು ಬಂದಿದ್ರಿ.
ಇದರ ಜೊತೆಗೆ ಸೌಜನ್ಯನನ್ನ ರೇಪ್ ಅಂಡ್ ಮರ್ಡರ್ ಮಾಡಿರುವಂಥದ್ದು Dharmasthala ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಯವರ ಸಂಬಂಧಿಕರೇ ಅನ್ನುವಂಥದ್ದು. ಅದರಲ್ಲೂ ಮೊದಲಾಗಿ ನಿಶ್ಚಲ್ ಜೈನ್ ಹೆಸರು ಬಂತು. ಅದಾದ ಬಳಿಕ ನಿಶ್ಚಲ್ ಜೈನ್ ಜೊತೆಗಿದ್ದಂಥ ಮತ್ತು Dharmasthala ದ ಆ ಕೆಲಸವನ್ನ ಮಾಡ್ತಾ ಇದ್ದಂಥ, ಕ್ಷೇತ್ರದ ಕೆಲಸವನ್ನ ಮಾಡ್ತಾ ಇದ್ದಂತಹ ಉದಯ್ ಜೈನ್, ಮಲ್ಲಿಕ್ ಜೈನ್, ಇನ್ನು ಇನ್ನೊಂದು ಹೆಸರು, ಮೂರು ಜನರ ಹೆಸರುಗಳನ್ನು ಉಲ್ಲೇಖ ಮಾಡಿದ್ರು, ಇವರೇ ಮಾಡಿದ್ದಾರೆ ಅಂತ ಹೇಳಿ. ಅದು ಕೂಡ ಎಲ್ಲೂ ಸಾಬೀತು ಮಾಡದಂತ ಆಗದಂತ ಸಂದರ್ಭದಲ್ಲಿ ಈಗ ಬುರುಡೆ ಕೇಸುಗಳು ಹೊಸದಾಗಿ ಮೊಳಕೆ ಒಡೆದು ಬಂತು. ಬಟ್ ಅದು ಕೂಡ ಟುಸ್ಪಟಾಕಿ ಆಯಿತು. ಆ ಕಡೆ ಸುಜಾತಾ ಭಟ್ ಕೂಡ ಸುಳ್ಳಾಯಿತು. ಈಗ ಈ ಬುರುಡೆ ತಂದಿರುವಂಥದ್ದು ಯಾರು ಅನ್ನುವಂಥದ್ದನ್ನ ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಹಲವು ಹೆಸರುಗಳು ಬಂತು. ಅದರಲ್ಲೂ ವಿಠಲ್ ಗೌಡ ಹೆಸರು ಬಂತು. ಯಾವಾಗ ಬುರುಡೆ ತಂದ ಪ್ರಕರಣದಲ್ಲಿ ವಿಠಲ್ ಗೌಡ ಅವರ ಹೆಸರು ಮೊದಲಿಗೆ ಬೆಳಕಿಗೆ ಬರೋದಕ್ಕೆ ಶುರುವಾಯಿತು, ಆ ನಂತರದಿಂದ ಈ ಪ್ರಕರಣದ ಜೊತೆಗೆ ಸೌಜನ್ಯ ರೇಪ್ ಅಂಡ್ ಮರ್ಡರ್ ಮಾಡಿರುವಂತಹ ವಿಚಾರದಲ್ಲಿ ವಿಠಲ್ ಗೌಡ ಅವರ ಹೆಸರು ಕೇಳಿ ಬರ್ತಾ ಇದೆ. ವಿಠಲ್ ಗೌಡ ಯಾರು ಅಂತ ಹೇಳಿ ನೀವು ಕೇಳಿದ್ರೆ ಆ ವ್ಯಕ್ತಿ ಸೌಜನ್ಯಳ ಮಾವ, ಅಂದ್ರೆ ಸೌಜನ್ಯ ತಾಯಿಯ ಅಣ್ಣ. ಸೊ ಸಂಬಂಧಿಕರು, ಬಟ್ ಇದು ಕೇವಲ ದೂರ ಅಷ್ಟೇ, ನಾವು ಇದನ್ನೇ ನಿರಾನೇರವಾಗಿ ಹೇಳೋದಕ್ಕೆ ಬರೋದಿಲ್ಲ. ಇವತ್ತು ಆ ವ್ಯಕ್ತಿ Snehamayi Krishna ಅವರು ನೀಡಿರುವಂಥ ದೂರು ಮತ್ತು ಇವತ್ತು ಬೆಳಗ್ಗಿನಿಂದ ಆಗಿರುವಂಥ ಕಂಪ್ಲೀಟ್ ಅಪ್ಡೇಟ್ಗಳು Dharmasthala ಕೇಸ್ಗೆ ಸಂಬಂಧಪಟ್ಟಂತ ಏನೆಲ್ಲ ಅಪ್ಡೇಟ್ಗಳಾಗಿದೆ ಅನ್ನುವಂಥದ್ದನ್ನು ಒನ್ ಬೈ ಒನ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗುವಂಥ ಪ್ರಯತ್ನ. ಎಸ್ ಜಿತೇಂದ್ರ ಸರ್, ಹಲವು ವರ್ಷಗಳ ವಿಚಾರ ಬೇರೆ ಬೇರೆ ಆಯಾಮಗಳಲ್ಲಿ ಆಗ್ತಾ ಇತ್ತು. ಈಗ ಮೊದಲಿಗೆ ನಾವು ಬುರುಡೆ ಕೇಸ್ನ ಯಾವುದೆಲ್ಲ ಬೆಳವಣಿಗೆ ಬೆಳಗಿನಿಂದ ಆಯಿತು ಅನ್ನುವಂಥದ್ದನ್ನು ಗಮನಿಸೋದಾದರೆ ದಿನಕ್ಕೊಂದರಂತೆ ರೋಚಕ ಟ್ವಿಸ್ಟ್ಗಳು ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇವತ್ತು ಮಟ್ಟಣ್ಣರವರು ಮತ್ತು ಜಯಂತ್ ಟಿ ವಿಚಾರಣೆ ಆಯಿತು. ಅದರ ಜೊತೆಗೆ ಇಬ್ಬರು ಯೂಟ್ಯೂಬರ್ಗಳನ್ನು ಕೂಡ SIT ಕಚೇರಿಗೆ ಕರೆದಿದ್ರು, ಅವರ ವಿಚಾರಣೆಗಳು ಕೂಡ ಆಯಿತು. ಈ ಪ್ರಕರಣದ ದಿಕ್ಕು ಇನ್ನೊಂದು ಕಡೆ ಸಾಗ್ತಾ ಇದೆ. ಅಂದರೆ ಬುರುಡೆ ತಂದಿರುವಂಥದ್ರಲ್ಲಿ Girishmattannavar ಅಲ್ಲ, ಜಯಂತ್ ಟಿ ಅಲ್ಲ, ಈಗ ವಿಠಲ್ ಗೌಡ ಅವರ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ಎಷ್ಟು ಎಳೆ ಎಳೆಯಾಗಿ ಡೀಪಾಗಿ ಹೋದಾಗ ಇನ್ನೂ ಹಲವು ಹೆಸರು ಬರು ಬರುವಂಥ ನಿರೀಕ್ಷೆಗಳಿದೆಯಾ ಅಂತ ಹೇಳಿ.
ಇದು Dharmasthala ದ ಕ್ಷೇತ್ರ ಮಹಾತ್ಮೆಗೆ ಹೊಸ ಪ್ರಸಂಗವಾಗಿ ಇದನ್ನು ಸೇರ್ಪಡೆ ಮಾಡ್ಬೋದು ಅಂತ ಅನಿಸ್ತಾ ಇದೆ.
ಹ್ಮ್ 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 ಹ್ಮ್
ಅಷ್ಟೆಲ್ಲ ತಿರುವುಗಳು, ಅಷ್ಟೆಲ್ಲ ಆರೋಪಗಳು, ಅಷ್ಟೆಲ್ಲ ವಿಜ ಅಪರಾಧಿಗಳ, ಕ್ರಿಮಿನಲ್ಗಳ ವಿಜೃಂಭಣೆಗಳು ಎಲ್ಲ ನಡೆದೋಯ್ತು. ಸೌಜನ್ಯ ಅತ್ಯಾಚಾರ ಪ್ರಕರಣ ಆರಂಭದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಆದಾಗ ಆವಾಗದಿಂದಲೂ ನಾನು ಅದರ ಪ್ರಕರಣದ ಬಗ್ಗೆ ವರದಿ ಮಾಡ್ತಾ, ವಿಶೇಷ ಲೇಖನ ಮಾಡ್ತಾ, ಅದು ಸತ್ಯ ನ್ಯಾಯಕ್ಕಾಗಿ ಒಂದು ಪತ್ರಿಕೆಯಲ್ಲಿ ಬರೆಯುವ ಮೂಲಕ ಒಂದು ರೀತಿಯಲ್ಲಿ ಹೋರಾಟ, ಪರೋಕ್ಷವಾಗಿ ಹೋರಾಟ ಮಾಡ್ತಾ ಬಂದವ. ಯಾವಾಗ ಇಪ್ಪತ್ತ್ಮೂರರಲ್ಲಿ ಖುಲಾಸೆ ಆದಾಗಲೂ ಕೂಡ ಅವರು ಆರೋಪವನ್ನು Dharmasthala ದ ಕ್ಷೇತ್ರದ ಬಗ್ಗೆ ತಿರುಗಿಸಿದಾಗ ಆವಾಗಲೂ ಕೇಳಿ, ನಿಮ್ಮ ಹತ್ರ ಏನಾದರೂ ಒಂದು ಸಾಕ್ಷಿ ಕೊಡಿ.
ಹ್ಮ್
ಈ ಹಿಂದೆ ಕೊಟ್ಟ ಸಾಕ್ಷಿಗಳು ಸುಳ್ಳು ಎನ್ನುವುದು ಸಾಬೀತಾಗಿತ್ತು. ಯಾಕೆಂದರೆ ನಿಶ್ಚಲ್ ಅವರ ಜೈನ್ ಅವರ ಕುರಿತಾಗಿ ಆರೋಪ ಮಾಡಿದರು. ನಾನು ಆವಾಗಲೇ ಏನು ಅದನ್ನು ಹುಡುಕಿದಾಗ ಅಕ್ಟೋಬರ್ ಒಂಬತ್ತು ಪ್ರಕರಣ ನಡೆದದ್ದು, ಅಕ್ ಆಗಸ್ಟ್ನಲ್ಲೇ ಅವರು ಏನು ನ್ಯೂಯಾರ್ಕ್ ಅಮೆರಿಕಕ್ಕೆ ಹೋಗಿರೋದು ಆ ಒಂದು ವೀಸಾದಲ್ಲಿ ಇದರಲ್ಲಿ ಸ್ಪಷ್ಟವಾಗಿತ್ತು. ಆಗ ಒಂದು ಆಗ ಒಂದು ಸ್ವಲ್ಪ ಲೇಖನಗಳನ್ನು ಮಾಡಿದೆ. ಮೊನ್ನೆ ಬುರುಡೆ ಪ್ರಕರಣ ಬರುವಾಗಂತೂ ನನಗೆ ಆರಂಭದಿಂದಲೂ ಇವರ ಮೇಲೆ ಡೌಟ್ ಒಂದಿತ್ತು. ಆದರೆ ಎಲ್ಲ ಇಡೀ ರಾಜ್ಯ ದೇಶಗಳಲ್ಲಿ ಈ ನಕಲಿ ಸಮೀರನ ವಿಡಿಯೋದಿಂದಾಗಿ ಒಂದು ಸಂಚಲನವನ್ನೇ ಸೃಷ್ಟಿಸಿದ. ಅದಾದಮೇಲೆ ಯೂಟ್ಯೂಬರ್ಗಳು ಸಾವಿರ ನೂರು ಲೆಕ್ಕದಲ್ಲಿ ಏನು ತಮಗೊಂದಷ್ಟು ಕಾಣಿಕೆ ಅಂತ ಆ ಸುಳ್ಳನ್ನು ಏನು ಎಲ್ಲ ಕಡೆ ಹಬ್ಬಿಸಿದರು. ನೂರಾರು ಹೆಣಗಳ ಹೂತ ಪ್ರಕರಣ ಅಂಥೇಳಿ ಎಲ್ಲ ಚಾನಲ್ಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ, ವಿದೇಶಿ ಮಾಧ್ಯಮಗಳಲ್ಲೂ ಕೂಡ ಆ ಪ್ರಕರಣದಿಂದಾಗಿ Dharmasthala ಕ್ಕೆ ಒಂದು ಕುಟುಂಬದವರ ಮೇಲೆ ಒಂದು ಕೆಟ್ಟ ರೀತಿಯ ಪರಿಣಾಮ ಬೀರಬೇಕು ಎನ್ನುವಂಥ ಉದ್ದೇಶದಿಂದ ಆ ರೀತಿ ಮಾಡಿದಂಥ ಸಂಚು ಅವರಿಗೀಗ ಮುಳುವಾಗಿದೆ.
ಹ್ಮ್ ಹ್ಮ್
ಯಾವಾಗ ಮಾಸ್ಕ್ ಅವನು ಕೋರ್ಟ್ನಲ್ಲಿ ಏನು ಹೇಳಿಕೆ ದಾಖಲಿಸಿ ಆ ತದನಂತರ ಬೆಳವಣಿಗೆಗಳು ನಡೆಯಿತು, ಏನು ಎಸ್ ಪಿ ಅವರ ತನಿಖೆ ಮಾಡೋದು ಬೇಡ ಅಂಥೇಳಿ ಇವರು ಆರೋ ಏನು ವಕೀಲರೇ ಇಂಥವ್ರ ತನಿಖೆ ಆಗಬೇಕು ಅಂತ ಹೇಳಿ ಅವರೇ ಎಸ್ ಐ ಟಿಗೆ ಡಿ I G Pranab ಮೊಹಂತಿಯವರು ಬಂದು ಅದಕ್ಕೆ ಎಸ್ ಐ ಟಿ ತನಿಖೆಗಳು ನಡೀತಾ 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 ಒಂದು ಹಂತದಲ್ಲಿ ಅವರು ಹೇಳಿಕೆಗಳನ್ನು ದಾಖಲಿಸೋದು, ಒಂದು ಹಂತದಲ್ಲಿ Dharmasthala ದ ಮೇಲೆ ಎಲ್ರಿಗೂ ಡೌಟ್ಗಳು, ಅವರೇ ಏನು ಒಂದೊಂದಾಗಿ ಹೇಳ್ತಾ ಇದ್ದಾನೆ ಅಂತ ಎನ್ನುವಂಥ ವಿಚಾರಗಳು ಹೊರ ಬರ್ತಾ ಇದ್ದರೂ ಕೂಡ ಯಾವಾಗ ಸುಜಾತ ಭಟ್ ಎನ್ನುವಂಥ ಪ್ರವೃತ್ತಿ ಅನನ್ಯ ಭಟ್ ಅತ್ಯಾಚಾರ ಮಾಡಿ ಇಲ್ಲೇ ಕೊಲೆ ಮಾಡಿದ್ದಾರೆ, ಅದರಲ್ಲಿ ಹೆಣ ಇರ್ಬೋದು, ಹೂತಾಕಿದ್ರಲ್ಲಿ ಕಳೆಬರ ಇರ್ಬೋದು ಅಂತ ಹೆಂಗಸು ಹೇಳುವಾಗ ಅದನ್ನು ಮೊದ ನಾನು ಅದನ್ನು ಅದನ್ನು ಸುಳ್ಳು ಎಂಬುದಾಗಿ ನನಗೆ ಕೆ ಎಮ್ ಸಿ ಒಂದು ಅವಳು ವಿದ್ಯಾರ್ಥಿನಿ ಅಂತ ಹೇಳೋದನ್ನು ಅಲ್ಲಿ ಅರ್ಜಿಗಳನ್ನು ನೋಡುವಾಗ ಗೊತ್ತಾಗಿ ನಂತರ ಅವರ ವಿರುದ್ಧ ಒಂದು ಅಭಿಯಾನವನ್ನೇ ಎಲ್ಲ ಅಂದರೆ ಸುವರ್ಣ ನ್ಯೂಸ್ನವರು ಇವರೆಲ್ಲ ಅಧಿಕೃತವಾಗಿ ಆ ತನಿಖೆಯನ್ನು ಮಾಡಿ ಅದರಲ್ಲಿ ಇರುವಂತಹ ಆರೋಪಿಗಳು ಏನು ಅದೊಂದು ಸುಳ್ಳು ಕಟ್ಟುಕತೆ ಎನ್ನುವುದನ್ನು ಎಸ್ ಐ ಟಿ ತನಿಖೆ ಮುಂಚೆ ಜನರ ಮುಂದೆ ಇಟ್ಟಿದ್ದರು.
ಹ್ಮ್ ಹ್ಮ್ ಹ್ಮ್
ಇದು ಯಾವಾಗ ಅದ ನಂತರ ನಮ್ಮ ಡಿ ಕೆ she ಸದನದಲ್ಲಿ ಗಲಾಟೆಯನ್ನು ಮಾಡಿದರು. ಸಿ ಡಿ ಕೆ she ಅವರು ಗಲಾಟೆ ಅಂದರೆ ನಾವು ಇದ್ದೇವೆ, ಇದರ ತ ಇದರ ನಾಲ್ಕು ದಿನದೊಳಗೆ ಆರೋಪಿಗಳು ಹಿಡಿತೇವೆ ಅಂತ ಹೇಳಿದರು. ಈ ಕಡೆ ಪ್ರತಿಪಕ್ಷವಾದಂಥ ಬಿ ಜೆ ಪಿ ಕೂಡ ಏನು ಸುನಿಲ್ ಕುಮಾರ್, ಆರ್ ಅಶೋಕ್ ಅವರು ಕೂಡ ಚೆನ್ನಾಗಿ ಅದನ್ನು ಮಂಡನೆಯನ್ನು ಮಾಡಿದರು. ತದನಂತರ ಏನು ಎಸ್ ಐ ಟಿ ಅವರ ಮೇಲೆ ಎಲ್ಲ ಕಡೆಯಿಂದಲೂ ಒತ್ತಡ ಬರಲಿ, ಮೈನ್ ಸ್ಟ್ರೀಮ್ ಮಾಧ್ಯಮದಲ್ಲೂ ಕೂಡ ಏನು ಬುರುಡೆ ಗ್ಯಾಂಗಿನ ಬಗ್ಗೆ ಸಂಶಯಗಳು ಹೆಚ್ಚಾದ ತಕ್ಷಣ ಎಸ್ ಐ ಟಿಯಲ್ಲೂ ಕೂಡ ಒಂದು ಏನು ಇದು ಹೇಳಿಕೆ ಏನು ಸಾಕ್ಷಿಯಾಗಿ ಇದ್ದಂತಹ ಬುರುಡೆ ಚಿನ್ನಯ್ಯನನ್ನು ಮಾಸ್ಕ್ ಓಪನ್ ಮಾಡಿಸಿದರು.
ಹ್ಮ್
ಅವನು ಅವನ ಹೇಳಿಕೆಯಲ್ಲಿ ಸುಳ್ಳು ಇದೆ ಎನ್ನುವಂಥದ್ದನ್ನು ಎಸ್ ಐ ಟಿ ತದನಂತರ ತನಿಖೆಗಳಲ್ಲಿ ಅದು ಓಪನ್ ಆಗಿ ಬಯಲಾಯಿತು. ಯಾರು ದೂರುದಾರನಾಗಿದ್ದನೋ ಆತನನ್ನೇ ಅರೆಸ್ಟ್ ಮಾಡಿದ ನಂತರ ಕಸ್ಟಡಿಯಲ್ಲಿ ಹದಿನೈದು ದಿನಗಳ ಕಾಲ ನಡೆದದ್ದು ಅವನು ಇತಿಹಾಸ ಈಗ.
ಹ್ಮ್ ಹ್ಮ್
ಅಂದರೆ ಯಾರೆಲ್ಲ ಅವನ ಸಂಚಿನಲ್ಲಿದ್ದರೋ ಎಲ್ಲರೂ ಕೂಡ ವಿಚಾರಣೆಯನ್ನು ಎದುರಿಸಬೇಕಾಯಿತು.
ಈ ಮಧ್ಯದಲ್ಲಿ Maheshshettythimarodi ಅವರನ್ನು ಇನ್ನು ಅಂದರೆ ಅವರನ್ನು ಅವರು ಸ್ವಲ್ಪ ಸರ್ಕಾರಕ್ಕೆ ತೀರಾ ಬೇಕಾದವರು ಎನ್ನುವ ರೀತಿಯಲ್ಲಿ ಜನ ಹೇಳ್ತಾ ಇದ್ದಾರೆ. ಅವರನ್ನು ಇನ್ನೊಂದು ಕೇಸ್ನಲ್ಲಿ ಯಾವುದು ಸಂ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಜೆ ಪಿಯ ಸಂತೋಷ್ ಅವರಿಗೆ ಬೈದ ಕಾರಣಕ್ಕೆ, ಅವರನ್ನು ಯಾವಾಗ ಹೊರಗೆ ಬೈದ ಕಾರಣಕ್ಕೆ ಒಂದು ಕೇಸ್ ಆಯಿತು, ಅದೇ ಕೇಸ್ನಲ್ಲಿ ಅವರನ್ನು ಎರಡು ದಿನ ಮೂರು ದಿನ ಜೈಲಲ್ಲಿ ಕೂರಿಸಿದಾಗ ಇಲ್ಲಿ ಅವರ ಒಂದು ಗ್ಯಾಂಗ್ ಸಂಪೂರ್ಣ ಪತರಗುಟ್ಟಿತ್ತು, ಹೆದರಿಕೆ ಆಯಿತು. ಏನು ಮಾಡೋದು, ಎಲ್ಲೆಲ್ಲರೂ ಅಲ್ಲಿ ಒಳಗಡೆ ಚಿನ್ನಾಯಿ ಬಾಯಿ ಬಿಟ್ಟ, ಇಲ್ಲಿ ಸುಜಾತ ಭಟ್ ಹೋಗಿ S I T ಕಚೇರಿ ಮುಂದೆ ನನ್ನನ್ನು ಅಂತ ಅವಳು ತನಿಖೆ ಅವರಾಗಿ ಬಂದರು, ಒಬ್ಬೊಬ್ಬರಾಗಿ ಹತಾಶರಾಗಿ. ಆವಾಗ ಅವರ ಇಡೀ ಒಂದು ಏನು ಸೇನೆ ಕುಸಿದು ಬಿತ್ತು. ಅದಾದ ಮೇಲೆ ಚಿನ್ನಯ್ಯ ಬಾಯಿ ಬಿಟ್ಟ ಕಾರಣ ಈಗ ಮಟ್ಟಣ್ಣನವರ್, ಸಮೀರ್ ಸಮೀರಿದ್ದು ಏನು ಅವನೆಲ್ಲ ಏನೆಲ್ಲ ಒಂದು ಸುಳ್ಳಿನ ಕಾರ್ಖಾನೆ ಇತ್ತು ಅದರ ಮೇಲೆ ದಾಳಿ ಮಾಡಿದರು. ಅದಾದ ಮೇಲೆ ಈಗ ಏನು ಚಿನ್ನಯ್ಯಂದು ಆಗಿ ಅವನು ಜೈಲಲ್ಲಿದ್ದಾನೆ. ಈಗ ಮುಖ್ಯವಾಗಿ ಇರುವಂಥದ್ದು ವಿಠಲಗೌಡ. ಅದರ ಜೊತೆಯಲ್ಲಿ ಮುನಾಫ್ ಕೂಡ ವಿಚಾರಣೆ ಎದುರಿಸಲಿಕ್ಕೆ ಬಂದಿದ್ದಾನೆ. ಅವನು ವಿಡಿಯೋ ಅಪ್ಲೋಡ್ ಮಾಡಿದ್ದ.
ಹ್ಮ್
ಇದು ಆ ಬುರುಡೆ ಆರಂಭಿಕವಾಗಿ ತಂದು ಕೋರ್ಟಿಗೆ ಅಥವಾ ಇಲ್ಲಿಗೆ ಎಲ್ಲ ಕಡೆ ದೇಶ ಇಡೀ ಸುತ್ತಿದಂಥ ಬುರುಡೆ ಇತ್ತಲ್ಲ, ಆ ಬುರುಡೆಯನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದು ಮುನಾಫ್, ಅವನನ್ನು ಕರೆದಿದ್ದಾರೆ.
ಹ್ಮ್
ಅದನ್ನು ಇನ್ನೊಂದು ಹನ್ನೊಂದು ಎಯಲ್ಲಿ ಈ ಥರ ಒಂದು ಸ್ಪಾಟು ಸಮಾಧಿ ಸ್ಥಳದಿಂದ ಬೇರೆ ಕಡೆ ಕಾಡಿನ ಮಧ್ಯೆ ಹೋದಂಥ ಆ ಬುರುಡೆ ಏನು ಎಲುಬುಗಳನ್ನು ಪತ್ತೆ ಹಚ್ಚಲಾಗಿತ್ತು. ಆ ಅದನ್ನು ವಿಡಿಯೋ ಮಾಡಿದ್ದು ಯೂಟ್ಯೂಬರ್ ಅಭಿಷೇಕ್, ಅವನನ್ನು ಕೂಡ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಇನ್ನು ಇಷ್ಟೆಲ್ಲ ಇದೆಲ್ಲ ಸೂತ್ರಧಾರಿ ಈ ರೀತಿ ಬುರುಡೆ ಪ್ರಕರಣಕ್ಕೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಏನು ಮಾಡಬೇಕಂತ ವ್ಯವಸ್ಥೆ ಮಾಡಿದಂತಹ ಪ್ರ ಏನು ನಿರ್ದೇಶಕ ಏನಿದ್ದಾನೆ ಮಟ್ಟಣ್ಣನವರ್, ಅವರು ಅವನನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ.
ಹ್ಮ್
ಆದರೆ ಈ ರೀತಿಯಾದಂಥ ಒಂದು ಬುರುಡೆ ಇದೆ, ಆ ಬುರುಡೆಯನ್ನು ನಾವು ತಗೊಂಡು ಬರೋಣ ಅಂತ ಬುರುಡೆದಾರಿ ಮುಸ್ಕುದಾರಿ ಚಿನ್ನಯ್ಯನನ್ನು ಕಾಡಿನ ಬಂಗ್ಲಗುಡ್ಡ ಕಾಡಿನೊಳಗೆ ಕರ್ಕೊಂಡು ಹೋದದ್ದು ವಿಠಲಗೌಡ.
ಹ್ಮ್
ಅವನನ್ನು ಈಗ ಅವನು ಚೆನ್ನಯ್ಯನ ಜೊತೆ ಪ್ರದೀಪ್ ಗೌಡ ಅವರ ಕಾರ್ನಲ್ಲಿ ಬಂದು ಅದನ್ನು ಅಲ್ಲಿಗೆ ಏನು ಆ ಕಾಡಿನ ಒಳಗೆ ಹೋಗಿ ಆ ಬುರುಡೆಯನ್ನು ಚಿನ್ನಯ್ಯ ತಗೊಂಡು ಬರುವಂಥದ್ದು, ಅದರಲ್ಲಿ ಪ್ರದೀಪ್ ಗೌಡ ಎನ್ನುವಂಥವ್ರು ಇದ್ದದ್ದು, ಅದು ಹೇಳಿಕೆಯಿಂದ ಬ ಬಯಲಾದ ಮೇಲೆ ಅದು ಮಹಜರು ಕೂಡ ಆಯಿತು. ಮಹಜರಾದ ಆದ ನಂತರ ಈಗ ಒಂದು ಕಡೆ ಎಸ್ I D ತನಿಖೆ ನಡೀತಾ ಇದ್ದಿರುವಾಗ Snehamayi Krishna ನ ಎಂಟ್ರಿ ಆಗಿದೆ.
ಹ್ಮ್
Snehamayi Krishna ಏನು ಹೇಳ್ತಾ ಇದ್ದಾರೆ ಹೇಳಿದರೆ, ಸೌಜನ್ಯ ಹಳೆಯ ಪ್ರಕರಣವನ್ನು ಕೆದಕಿದ್ದಾರೆ.
ಹ್ಮ್
ಅವರ ಏನು ಏನು ಸಹೋದರಿಯ ಕುಸುಮಾವತಿಯ ಮಗಳಾದಂಥ ಸೌಜನ್ಯನ ಅತ್ಯಾಚಾರ ಮಾಡಿದ್ದು ಕೂಡ ವಿಠಲಗೌಡನೇ ಅಂತ. ನನಗೆ ಶಾಕ್ ಆಯಿತು, ತುಂಬ ಜನರಿಗೂ ಶಾಕ್ ಆಗಿದೆ.
ಹ್ಮ್
ಇದರಲ್ಲಿ ಸೌಜನ್ಯ ಅತ್ಯಾಚಾರ ಪ್ರಕರಣವನ್ನು ಆರೋಪಿಗಳನ್ನು ರಕ್ಷಿಸುವಲ್ಲಿ santoshrao, ಅತ್ಯಾಚಾರ ಆರೋಪಿ santoshrao ರಕ್ಷಿಸುವಲ್ಲಿ ವಿಠಲಗೌಡನ ಪಾತ್ರ ಇರ್ಬೋದು.
ಹ್ಮ್
ಯಾಕಂದರೆ ಉಲ್ಟಾ ಸಾಕ್ಷಿ ಹೇಳಿಸಿದ್ದು ಅವರೇ ಮನೆಯವರೇ ಎಲ್ಲರೂ ಸೇರಿ ಅದರಲ್ಲಿರ್ಬೋದು.
ಹ್ಮ್
ಆದರೆ ಅತ್ಯಾಚಾರವನ್ನು ಮಾಡಿದ್ದು ಕೂಡ ಮಾವ, ಸೋದರ ಮಾವ ಅಂತ ಹೇಳುವಾಗ ಎಲ್ರಿಗೂ ಒಮ್ಮೆ ಶಾಕ್ ಆಗಿದೆ. ನಾನು ನನಗಂತೂ ನಂಬಿಕೆ ಬರ್ತಾ ಇಲ್ಲ.
ಹ್ಮ್
ಆದರೆ ಇವರು ಯಾವಾಗ ಅಮಾಯಕ ನಾಲ್ಕು ಜನ ಅವರ ವಿರುದ್ಧ ತೇಜೋವಧೆ ಮಾಡಿದರು, ಪಾಪ ಉದಯ ಜೈನ್ ಅಂತೂ ಅವರ ಮಾತಾಡಲಿಕ್ಕೆ ಬರುವುದಿಲ್ಲ, ಆ ಮುಗ್ಧನನ್ನು ಅವರೆಲ್ಲ ಏನು ನ ಏನು ಮಂಪರು ಪರೀಕ್ಷೆ, ಇನ್ಯಾವುದು ಸುಳ್ಳು ಪತ್ತೆ ಪರೀಕ್ಷೆ ಎಲ್ಲ ಅಲ್ಲಿ ಎಲ್ಲ ಒಳಗಾಗಿ ಅವ್ರು ಹೇಳ್ತಾರೆ ನಮಗೆ ತಲೆಗೆಲ್ಲ ಇದೆಲ್ಲ ಹಾಕಿದರು ಅಂತ.
ಹ್ಮ್
ಪಾಪ ಆದರೂ ಅಲ್ಲಿ ಏನೂ ಕಾ ಅದರಲ್ಲಿ ಇಲ್ಲ, ಆರೋಪದಲ್ಲಿ ಯಾವುದೇ ಹುರುಳಿಲ್ಲ, ಅವರಲ್ಲ ಅಂತ ಇವರು ಬಿಟ್ಟು ಬಿಟ್ಟರೂ ಕೂಡ ಪದೇ ಪದೇ ಆತನ ಉದಯಕುಮಾರ ಏನೋ ಉಗ್ತಾರೆ ಮಾತಾಡುವಾಗ, ಪಾಪ ಅದನ್ನು ಅಪಹಾಸ್ಯ ಮಾಡಿಕೊಂಡು, ಅದು ವಿದೇಶದಲ್ಲಿ ಆದರೆ ದೊಡ್ಡ ಶಿಕ್ಷೆ ಇದೆ, ಇಷ್ಟೆಲ್ಲ ಮಾಡಿಕೊಂಡು ಅಂತಹ ಅಮಾಯಕರ ಹೆಸರನ್ನೆಲ್ಲ ಹೇಳಿ ಅವರ ಮೇಲೆ ಅಪವಾದ ಬರುವಂತೆ ಮಾಡಿ, Dharmasthala ಕ್ಷೇತ್ರದ ಮೇಲೆ ಅಪವಾದ ಬರುವಂತೆ ಮಾಡಿ, ಏನೋ ಕುಟುಂಬದ ಹೆಗ್ಗಡೆ ಕುಟುಂಬದವರ ಮೇಲೆ ಅದರಲ್ಲಿ ಏನೂ ಪಾತ್ರ ಇಲ್ಲ, ಅವರು ಊರಿಗೆ ಒಳ್ಳೆಯದು ಮಾಡಿದಂಥ, ಇಡೀ ದೇಶಕ್ಕೆ ಒಳ್ಳೆಯದು ಮಾಡಿದಂಥ ಒಂದು ವ್ಯಕ್ತಿತ್ವ ಇರುವಂಥ ಕುಟುಂಬಕ್ಕೆ ಕಳಂಕವನ್ನು ಹಚ್ಚಲು ಯತ್ನಿಸಿದ್ದಕ್ಕೆ ಪ್ರತಿಫಲ ಅಥವಾ ಕರ್ಮ ರಿಟರ್ನ್ಸ್ ಎನ್ನುವ ರೀತಿಯಲ್ಲಿ ಅವರಿಗೆ ಇದು ರಿಬೌಂಡ್ ಹೊಡೆದಿರ್ಬೋದು ಅನ್ನಿಸ್ತಾ ಇದೆ.
ಹ್ಮ್ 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 ಹ್ಮ್
ಯಾವತ್ತೂ ಕೂಡ ಇನ್ನೊಬ್ಬರ ಮೇಲೆ ವೃಥ ಆರೋಪ ಮಾಡುವಾಗ ಎಚ್ಚರದಲ್ಲಿರಬೇಕು. ಆವಾಗೆಲ್ಲ ಮಾಧ್ಯಮಗಳು, ಎಲ್ಲ ಯೂಟ್ಯೂಬ್ ಚಾನಲ್ಗಳು, ಇಡೀ ಪ್ರಪಂಚವೇ ಒಂದು ಕಡೆ ಇವರ ವಿರುದ್ಧ ಕಲ್ಲುಗಳನ್ನು ತೂರ್ತಾ ಇದ್ದಾಗ ಇವರೆಲ್ಲ ಕೇಕೆ ಹಾಕಿ ನಗ್ತಾ ಇದ್ರು.
ಹ್ಮ್
ಇದೇ ಗ್ಯಾಂಗ್ ಸೆಲೆಬ್ರೇಷನ್ ಏನು, ಸಂಭ್ರಮಾಚರಣೆ ಏನು, ಸೌಜನ್ಯ ಶಕ್ತಿಯ ಮಹಿಮೆ ಅಂತ ಹೇಳ್ಕೊಂಡು ಲೈವಿಗೆ ಬರುವುದೇನು, ಈಗೆಲ್ಲ ಉಲ್ಟಾಗಿದೆ. ದೇವರು ಕಣ್ತೆರೆದಿದ್ದಾನೆ, ಅಣ್ಣಪ್ಪ ಕಣ್ತೆರೆದಿದ್ದಾನೆ, ಮಂಜುನಾಥ ಕಣ್ತೆರೆದಿದ್ದಾನೆ.
ಹ್ಮ್
ಸತ್ಯಗಳು ನಿಧಾನವಾಗಿ ಹೊರಗೆ ಬರಲಿಕ್ಕೆ ಶುರುವಾಗಿದೆ. ಯಾಕಂದರೆ ಸುಳ್ಳು ಇಡೀ ಊರಿಡೀ ಹನ್ನೆರಡು ವರ್ಷ ಸುತ್ತಾಯಿತು. ಅಲ್ಲಿ ಸತ್ಯ ಅವನು ಏನು ಎಂಟು ಸಾವಿರ ಪುಟಗಳಲ್ಲಿ, ಕಡತಗಳಲ್ಲಿ, ಚಾರ್ಜ್ ಶೀಟ್ಗಳಲ್ಲಿ ಇವನು ಸತ್ಯ ಸಂತೋಷ್ ರಾವ್ನ ಅತ್ಯಾಚಾರ ಆರೋಪಿ ಅಂತ ಎಂಬತ್ತಾರು ಸಾಕ್ಷಿಗಳಲ್ಲಿ ಹೇಳಿದರೂ ಕೂಡ ಇವರು ಉಲ್ಟಾ ಸಾಕ್ಷಿ ಹೇಳಿಸಿ ಏನೋ ಟೆಕ್ನಿಕಲ್ ಲೂಪ್ ಹೋಲ್ಗಳನ್ನೆಲ್ಲ ಎತ್ತಿ ಹಿಡಿದು ಅವನನ್ನು ಖುಲಾಸೆಗೊಳಿಸಿ ಐದು ವರ್ಷ ಸುಮ್ಮನೆ ಇದ್ದರು ಅದಕ್ಕೋಸ್ಕರವೇ ಅದೇ ಕೆಲಸ ಮಾಡಿಕೊಂಡು.
ಹ್ಮ್ ಹ್ಮ್
ಈಗ ನಂತರ ಅವರ ಆದಾಯದ ಸ್ವರೂಪವಾಗಿ ಸೌಜನ್ಯ ವಿಷಯನ ಬಳಸ್ಕೊಂಡು ಯಾರು ಅವರು ಏನೋ ಮಾಡ್ಕೊಂಡು ಸಾಯಲಿ ಅತ್ಲಾಗೆ ಅಂತ ಇರ್ಬಿಟ್ಬೋದು. ಯಾರ್ಯಾರು ಅಮಾಯಕರನ್ನು ಅವರ ಬದುಕನ್ನು ಚೆಲ್ಲಾಟ ಮಾಡಿದ್ರು, ಅವರ ಬದುಕಿನಲ್ಲಿ ಏನಾಗಿರ್ಬೋದು ಉದಯ ಜೈನ್ ಅವರ ನೋಡಿ, ಅವರ ಹಿಂದೆ ಹೋಗಿ, ಯಾಕಂದರೆ ಅವ್ರ ಮಂಪರು ಪರೀಕ್ಷೆ ಇದೆಲ್ಲ ಪರೀಕ್ಷೆಗೆ ಒಳಗಾಗಿ ಅದರಿಂದ ಹೊರಬಂದರೂ ಕೂಡ ಅವರನ್ನು ಈಗಲೂ ಕೂಡ ಟ್ರೋಲ್ ಮಾಡ್ತಾ ಇದ್ದಾರೆ ಅಥವಾ ಈಗಲೂ ಅವರ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಖಂಡಿತ ಪಾಪ ತಟ್ತದೆ. ನನಗೂ ವಿಠಲ್ ಗೌಡನ ಮೇಲೆ ಈ ರೀತಿ ಆರೋಪ ಮಾಡುವಾಗ ನನಗೂ ನೋವಾಗ್ತದೆ. ಅಂದರೆ ಇರ್ಬೋ ಇರದೇ ಇರ ಆ ಚಾನ್ಸ್ ಇಲ್ಲ. ಬಟ್ ಆದರೆ ಅತ್ಯಾಚಾರಿ ಸಂತೋಷ್ ಅತ್ಯಾಚಾರ ಆರೋಪಿಯನ್ನು ರಕ್ಷಿಸಿದಂಥ ಒಂದು ಉಲ್ಟಾ ಸಾಕ್ಷಿ ಹೇಳಿಸಿದಂಥ ಇದರಲ್ಲಿ ಪಾಲು ಅವರಿಗೆ ಇರೋದ್ರಿಂದ ಬಹುಶಃ ಶಾಪ ತಟ್ಟಿರಬೇಕು ಅಂತ ಅನಿಸ್ತಾ ಇದೆ.
ಹ್ಮ್
ಸೌಜನ್ಯ ಶಕ್ತಿ ಇದೆಲ್ಲ ಮಾಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ.
ಅಲ್ಲ, ಈ Snehamayi Krishna ಅವರ ಆರೋಪದಲ್ಲಿ ಹುರುಳಿದೆ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಕಡೆ Santosh ರಾವ್ನೇ ಆರೋಪಿ ಅನ್ನುವಷ್ಟರ ಮಟ್ಟಕ್ಕೆ, ಅಥವಾ ಆತನು ಆರೋಪಿ ಆಗಿದ್ದ ಆತನನ್ನ ಆ ಪ್ರಕರಣದಿಂದ ಹೊರತರುವಂಥ ಪ್ರಯತ್ನವನ್ನು ಸೌಜನ್ಯ ಮನೆಯವರು ಮಾಡಿದ್ದಾರೆ ಅನ್ನುವಂಥದ್ದೇ ಹೆಚ್ಚಾಗಿ ಸುದ್ದಿಯಲ್ಲಿತ್ತು. ಸೊ ಹಾಗಾಗಿ ಆತನೇ ಆರೋಪಿ ಆಗಿದ್ದರೆ ವಿಠಲ್ ಗೌಡ ಅವರು ಆತನನ್ನು ಹೊರತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ರ ಅನ್ನುವಂಥ ಪ್ರಶ್ನೆಗಳು ಕೂಡ ಬಂತು.
ಅಲ್ಲ ಅಲ್ಲ ಅತ್ ನಾನು ಹೇಳೋದು ಅತ್ಯಾಚಾರವನ್ನು ದೈಹಿಕವಾಗಿ ಈ ಈಗ ಒಂದು ಮಾಡಿ ಮಾಡದೇ ಇರ್ಬೋದು ಅಂತ ನನಗೆ ಅನಿಸ್ತಾರೆ, ಮಾಡಲಿಕ್ಕಿಲ್ಲ ಅಂತ.
ಹ್ಮ್ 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 ಹ್ಮ್
ಆದರೆ ಒಂದು ಪ್ರಕರಣದಲ್ಲಿ ನೀವು ಕಳ್ಳತನ ಆಗಲಿ ಅಥವಾ ಕೊಲೆ ಆಗಲಿ, ಕೊಲೆ ಸಂಚು ರೂಪಿಸಿದವನ ಮನೆ, ಅದರಲ್ಲಿ ತಳುವಾರು ಕೊಟ್ಟವನು ಅಥವಾ ಗಾಡಿ ತಗೊಂಡು ಹೋದವನು, ಅದಾದಮೇಲೆ ಇವರನ್ನು ರಕ್ಷಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟ ಮನೆಯವನು, ಇವರೆಲ್ಲರೂ ಆ ಅತ್ಯಾಚಾರ ಏನು ಇಡೀ ಕೊಲೆ ಪ್ರಕರಣದಲ್ಲಿ ಅವರನ್ನು A one A two A three ಅಂತ ಹೇಳಿ ಆರೋಪಗಳನ್ನು ಮಾಡ್ತಾ ಹೋಗ್ತಾರೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಹಾಗೆ ನೋಡಿದರೆ ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಸಾಕ್ಷ್ಯ ನಾಶ ಮಾಡಲಿಕ್ಕೋ ಇನ್ಯಾವುದೋ ಆರೋಪಿಗಳನ್ನು ರಕ್ಷಣೆ ಮಾಡಲಿಕ್ಕೋ ಮುಂದಕ್ಕೆ ಇವರ ಹೆಸರುಗಳನ್ನು ಸೇರಿಸುವ ಸಾಧ್ಯತೆ ಇದ್ದರೆ, ಆದರೆ ಆ ಹೊತ್ತಿನಲ್ಲಿ ಅತ್ಯಾಚಾರ ಮಾಡುವ ಸಾಧ್ಯತೆಯನ್ನು ನಾನಂತೂ ನನಗನ್ನಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಆರೋಪಿಗಳನ್ನು ರಕ್ಷಣೆ ಮಾಡುವಲ್ಲಿ ಅವರೇ ಒಂದು ಕೋ ಏನು ಯಾವುದೋ ಏನು ಕುಂಬಿಂಗ್ ಸಾರಿ ಇದು ಆಪ್ರೇಷನ್ ಇವರೇ ಸತ್ಯ ಅವ್ರು ಬಾಯಿ ಬಿಡಿಸುವಂಥ ಒಂದು ಸ್ಟಿಂಗ್ ಆಪ್ರೇಷನ್ನಲ್ಲಿ ನಾನು ಆರೋಪಿಯನ್ನು ರಕ್ಷಣೆ ಮಾಡಲಿಕ್ಕೆ ಇಷ್ಟು ರಕ್ಷ ಇಷ್ಟು ಕೋಟಿ ಖರ್ಚು ಮಾಡಿದ್ದೇನೆ ಅಂತ ಹೇಳುವುದನ್ನು ನೋಡುವಾಗ ಇವರು ಆರೋಪಿಯನ್ನು ರಕ್ಷಿಸುವಂಥ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಇರುವುದರಿಂದ ಮುಂದೆ ಪ್ರಕರಣಗಳು ತನಿಖೆಗಳು ನಡೆದರೆ ಇವರನ್ನು ಆರೋಪಿಯಾಗಿ ಮಾಡುವ ಸಾಧ್ಯತೆಗಳು ಇಲ್ಲ ಅನ್ನುವಂತಿಲ್ಲ.
ಹ್ಮ್ ಹ್ಮ್ ಕೋಟೆ ಅಷ್ಟು. ಹ್ಮ್ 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 ಓಕೆ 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 ಅಂದರೆ ಪ್ರಕರಣದ ಪ್ರಾಥಮಿಕ ಹಂತದಲ್ಲಿ ಬೇರೆಯವರ ಮೇಲೆ ದೂರನ್ನು ಹೊರಿಸಿ ಈ ಕಡೆಯಿಂದ ಯಾವುದೇ ತಪ್ಪಾಗದ ರೀತಿಯಲ್ಲಿ ಅಥವಾ ನಮ್ಮ ಮೇಲೆ ನೇರ ನೇರವಾದಂಥ ಟಾರ್ಗೆಟ್ಗಳು ಬರದಿರಲಿ ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು ಅನ್ನುವಂಥದ್ದು.
ಶಶಾಂತ್. ಹ್ಞೂ ಹಾಂ ಅಂದರೆ ಆರೋಪಿಯನ್ನು ಬಚಾವಾಗಲಿಕ್ಕೆ ರಕ್ಷಣೆಯನ್ನು ಕೊಟ್ಟದ್ದು ಮಾತ್ರ ಕಾನೂನು ಪ್ರಕಾರ ಮಾತ್ರವಲ್ಲ, ಅಕ್ರಮವಾಗಿ ಕೊಟ್ಟಿದೆ ಅಂತ ಅವ್ರು ಒಪ್ಕೊಳ್ತಾರಲ್ಲ, ಉಲ್ಟಾ ಸಾಕ್ಷಿಯನ್ನು ಹೇಳಿಸಿದಾರಲ್ಲ.
ಹ್ಮ್ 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 ಓಕೆ
ಅಂದರೆ ಅದಾದಮೇಲೆ ಇನ್ನೊಬ್ಬರ ಅಮಾಯಕರ ಮೇಲೆ ಇವರು ಅದನ್ನು ಆರೋಪವನ್ನು ತಿರುಗಿಸಿದ್ರಲ್ಲ, ಇದೆಲ್ಲವೂ ಏನು ನೈತಿಕವಾಗಿ ಘೋರ ತಪ್ಪು.
ಹ್ಮ್ ಹ್ಮ್ ಓಕೆ ಓಕೆ
ಕಾನೂನು ಪ್ರಕಾರವೂ ಇದು ತಪ್ಪಾಗಿ ಮುಂದೆ ಪ್ರಕರಣಗಳು ದಾಖಲಾಗುವ ನಡೆಯುವ ಚಾನ್ಸಸ್ ಅಂದರೆ ದಾಖಲಾಗುವ ಚಾನ್ಸ್ ಇದೆ ಅಂತ ನನಗೆ ಅನಿಸ್ತಾ ಇದೆ.
ಇದ್ರ ಜೊತೆಗೆ ಈ ಯೂಟ್ಯೂಬರ್ಗಳ ಕಥೆಯನ್ನು ನೋಡಿ ನೋಡೋದಾದ್ರೆ ಈಗಾಗಲೇ ಎರಡು ಜನ ಯೂಟ್ಯೂಬರ್ಗಳನ್ನು S I T ತನಿಖೆಗೆ ಕರೆದಿದೆ.
ಹಾಂ ಹ್ಞೂ
ಅವರ ಯೂಟ್ಯೂಬ್ಗಳ ಕೆಲವೊಂದು ವಿಡಿಯೋಗಳನ್ನು ಗಮನಿಸಿದಂಥ ಸಂದರ್ಭಗಳಲ್ಲೂ ಕೂಡ ಹೇಳ್ತಾ ಇದ್ದಂಥದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಬುರುಡೆ ಕೇಸಿಗೆ ಸಂಬಂಧಪಟ್ಟಂತೆ ಯಾವುದೇ ಮಾಧ್ಯಮಗಳು ಮಾತಾಡ್ತಾ ಇಲ್ಲ, ಬರೀ ಯೂಟ್ಯೂಬ್ಗಳಷ್ಟೇ ಸುದ್ದಿಯನ್ನು ಮಾಡ್ತಾ ಇದೆ, ನಾವುಗಳೇ ಈ ಹೋರಾಟದ ದಿಕ್ಕನ್ನು ಬದಲಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ, ಸತ್ಯದ ಪರವಾಗಿ ನಿಂತಹ ಕೆಲವೊಂದು ಮಾಧ್ಯಮಗಳು ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇದ್ರು.
ಹ್ಞೂ
ಬಟ್ ಈಗ ಈ ಪ್ರಕರಣದಲ್ಲಿ ಷಡ್ಯಂತ್ರದಲ್ಲೇ ಇವರುಗಳು ಪಾಲುದಾರರಾಗಿದ್ದಾರೆ ಅನ್ನುವಂಥದ್ದು S I T ತನಿಖೆ ಮುಖಾಂತರ ಒನ್ ಬೈ ಒನ್ ಆಗಿ ಈಗ ಗೊತ್ತಾಗ್ತಾ ಇರುವಂಥದ್ದು.
ನನಗೆ ಅನಿಸೋದು ಈಗ ಎಲ್ಲ ನೂರಾರು ಸಾವಿರಾರು ಯೂಟ್ಯೂಬ್ಗಳಲ್ಲಿ ಸಾವಿರಾರು ಜನ ಕಮೆಂಟ್ಗಳನ್ನು ಮಾಡಿದರು, ಎಲ್ಲ ಇವರೇ ಮಾಡಿದ್ದಾರೆ ಮಾಡಿದ್ದಾರೆ ಅಂತ, ಅತ್ಯಾಚಾರ Dharmasthala ವಿರುದ್ಧವಾಗಿ ಮಾಡಿದ್ದಾರೆ.
ಹ್ಮ್
ಅದರಲ್ಲಿ ಟೆನ್ ಪರ್ಸೆಂಟ್ ಜನ, ಟೆನ್ ಪರ್ಸೆಂಟ್ ಯೂಟ್ಯೂಬರ್ಗಳು, ನೂರರಲ್ಲಿ ಹತ್ತು ಪರ್ಸೆಂಟ್ ಹತ್ತು ಯೂಟ್ಯೂಬರ್ಗಳು ಇದರ ಫಲಾನುಭವಿ, ಹತ್ತು ಅಲ್ಲ ಒಂದು ಐದು ಪರ್ಸೆಂಟ್ ಇರ್ಬೋದು, ನೂರರಲ್ಲಿ ಐದು, ಒಂದು ಐನೂರರಲ್ಲಿ ಒಂದು ಇಪ್ಪತ್ತೈದು ಜನ ಆ ಥರ. ಆ ಲೆಕ್ಕ ಪ್ರಕಾರ ಒಂದು ಇಪ್ಪತ್ತೈದು ಜನ ಯೂಟ್ಯೂಬರ್ಗಳಿಗೆ ಈ ಹಣ ಸಂದಾಯ ಆಗಿರ್ಬೋದು. ಮಿಕ್ಕುಳಿದಂತೆ ಮಿಕ್ಕುಳಿದಂತೆ ಇದರ ಸತ್ಯ ಇರ್ಬೋದು. ಅವನು ಹೇಳಿದ್ದಾನೆ, ಸಮೀರ್ ಹೇಳಿದ್ದಾನೆ, ಇವನು ಹೇಳಿದ್ದಾನೆ, ಅವ್ರು ಹೇಳಿದ್ದಾನೆ, ಹೌದು ದೊಡ್ಡ ಗೌಡರು, ದೊಡ್ಡ ದಣಿಗಳು, ಸಣ್ಣ ದಣಿಗಳು, ಈ ರೀತಿಯಾಗಿ ಅದನ್ನು ನಂಬಿದ ಎಷ್ಟೋ ಜನ ನಿಜವಾಗ್ಲೂ ನಂಬಿದ್ದಾರೆ. ಯಾಕೆ ಹೇಳಿದರೆ ನಮ್ಮ ಮನೆಯಲ್ಲಿ ಕೇಳ ಕೆಲವೊಂದು ಕೇಳ್ತ ಕೆಲವೊಮ್ಮೆ ಕೇಳ್ತಾಯಿದ್ರು, ಇರ್ಬೋದಾ ಏನು ಇಲ್ದಿದ್ರೆ ಯಾಕೆ ಆ ಥರ ಅಂದರೆ, ಹೊರಗಡೆ ಬಂದಾಗ ಆಫೀಸ್ನಲ್ಲೂ ಕೇಳ್ತಾಯಿದ್ರು, ಎಲ್ಲ ಕಡೆಯಲ್ಲೂ ಕೇಳ್ತಾಯಿದ್ರು. ನಾವು ಅದನ್ನು ಸಮರ್ಥ, ನನಗೆ ಇದರ ಸ್ಟಡಿ ಅನ್ನು ಹದಿನ ಹನ್ನೆರಡೂವರೆ ವರ್ಷದಿಂದ ಸ್ಟಡಿ ಮಾಡೋದಕ್ಕೋಸ್ಕರ ಇದರ ಹಿಂದೆ ಷಡ್ಯಂತ್ರ ಆಗಿದೆ ಎನ್ನುವ ಒಂದು ನನ್ನ ಇಪ್ಪತ್ತಾರು ವರ್ಷಗಳ ಕ್ರೈಮ್ ರಿಪೋರ್ಟ್ ವರದಿ ಮಾಡೋದ್ರಿಂದ ನನಗೊಂದು ಬಂದದ್ದು ಇದರ ಸಾಧ್ಯತೆಗಳು. ಆದರೆ ಜನಸಾಮಾನ್ಯರಿಗೆಲ್ಲ ಅಷ್ಟೆಲ್ಲ ಕೆಲಸ, ಅವ್ರ ಕೆಲಸ ಅವ್ರು ನೋಡ್ಕೊಳ್ತಾರೆ, ಅವ್ರಿಗೆ ಸಂಶಯ ಬರೋದು ಸಹಜ. ಆ ಮಟ್ಟದಲ್ಲಿ ಷಡ್ಯಂತ್ರ ನಡೆದಿತ್ತು. ಆ ಮಟ್ಟದಲ್ಲಿ ಇದನ್ನು ಗೊತ್ತಿಲ್ಲದೆ ತುಂಬ ninety percent ninety five percent ಜನ ಗೊತ್ತಿಲ್ಲದೆ ನಂಬಿ ಅದನ್ನು ವಿರೋಧವನ್ನು ಮಾಡಿದ್ದಾರೆ. ಈಗ ಸಾಧಾರಣ ಫಿಫ್ಟಿ ಪರ್ಸೆಂಟ್ ಜನರಿಗೆ ಅರಿವಾಗಿದೆ ಇದರಲ್ಲಿ ತಪ್ಪಿದೆ ಅಂತ. ಇನ್ನೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಗೊತ್ತಾಗಿದೆ, ಮಾತಾಡಲಿಕ್ಕೆ ಮನಸ್ಸಿಲ್ಲ. ಇನ್ನೊಂದು ಅದರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಜನರಿಗೆ ಅವರು ಹಠ, ನಮ್ಮ ಸಿದ್ಧಾಂತ, ನಾವು ಗೊತ್ತಾದರೂ ನಾವು ಮಾತಾಡೋದಿಲ್ಲ, ನಮ್ಮದು ಶರಣಾದಾಗ ಆಗ್ತದೆ ಅಂತ. ಇನ್ನೂ ಹತ್ತು ಪರ್ಸೆಂಟ್ ಕಳ್ಳರು, ಖದೀಮರು, ಗೊತ್ತಿದ್ದು ಆ ಏನಾಗ್ತದೆ, ನಾವು ಆರೋಪ ಮಾಡಿದ್ದೇವೆ, ಹೌದು ಅವ್ರು ಮಾಡಿದ್ದೆ ಅಂತ ಹೇಳಿಕೊಳ್ಳುವಂಥ ಒಂದು ಹತ್ತು ಪರ್ಸೆಂಟ್ ಜನ ಅವರು ಯಾವತ್ತೂ ಬದಲಾಗುವುದಿಲ್ಲ. ನಾವೀಗ ಐವತ್ತು ಪರ್ಸೆಂಟ್ ಜನ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಜನ ನಿಧಾನವಾಗಿ ಮಾತಾಡಬೇಕು. ಒಂದು ಉಳಿದ ಒಂದು ಹತ್ತು ಜನ, ಹತ್ತು ಹದಿನೈದು ಜನ ಅವ್ರು ಮಾತಾಡಿದರೆ ಬಿಟ್ಟರೆ ಏನು ಸಮಸ್ಯೆ ಇಲ್ಲ. ಉಳಿದ ಹತ್ತು ಜನರಂತೂ ಮಾತಾಡೋದೇ ಇಲ್ಲ. ಹಾಗಾಗಿ ಈ ಒಂದು ಒಂದು ಏನು ಏನು ಬದಲಾಗ್ತಾ ಇದೆಯಲ್ಲ, ಜನ ಮಾತಾ ಇರ್ತಾರಲ್ಲ, ಇನ್ನು ಎಲ್ಲಿಯಾದರೂ E D raid, N I A ತನಿಖೆ ಆಗೋದು ಡೌಟು. ಆದರೂ ಈ ಇವತ್ತು ಏನು ಹೋಗಿದ್ದಾರೆ ಬಿ ಜೆ ಪಿಯವರು, ವಿಜೇಂದ್ರ ಇವರೆಲ್ಲ ಸೇರಿಕೊಂಡು, ಎಲ್ಲಿಯಾದರೂ ಒಂದು ವೇಳೆ ಆದರೆ ಮುಂದಿನ ದಿನಗಳಲ್ಲಿ ಏನು ಜನರಿಗೂ ಧರ್ಮಕ್ಷೇತ್ರದ ಮೇಲೆ ಕಳಂಕ ಹಚ್ಚಿದವರು, ಆ ಕುಟುಂಬದ ಮೇಲೆ ಧರ್ಮಕ್ಷೇತ್ರ ಕಳಂಕಕ್ಕಿಂತಲೂ ನನಗೆ ಅದೊಂದು ಷಡ್ಯಂತ್ರ ಆಗಿ ಇನ್ನು ಮುಂದೆ ಇಡೀ ಎಲ್ಲ ಕಡೆಗಳಲ್ಲಿ ಹಬ್ತದೆ ಅಂತ ಅನಿಸ್ತದೆ ನನಗೂ. ಆದರೂ ಆ ನಾಲ್ಕು ಜನ ಅಮಾಯಕರ ಬಗ್ಗೆ ನನಗೆ ಎದೆ ಉರಿಯುವಂಥದ್ದು. ಪಾಪ ಆ ಜಾಗದಲ್ಲಿ ಯಾರೇ ಇದ್ದರೂ ಕೂಡ ನಿಜವಾಗಿ ಅಮಾಯಕರಂತಾದರೆ ಅವರ ಮನಸ್ಥಿತಿ ಹೇಗಿರ್ಬೋದು ಶಿಶಾನ್?
ಹ್ಮ್ ಖಂಡಿತ. ಹ್ಮ್ ಖಂಡಿತ ಖಂಡಿತ.
ಎಷ್ಟು ಅವರ ಮ ಕುಟುಂಬಕ್ಕೆ ಎಷ್ಟು ಅದ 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 ಅದಕ್ಕಾದಂಥ ಅನ್ಯಾಯ ಯಾರು ಹೊಣೆ ಮಾಡ್ತಾರೆ? ನಾಳೆ ನಾ ಯಾರಿಗೋ ಮಾಡಿದರೆ ಈ ಥರ ಸೋಷಿಯಲ್ ಮೀಡಿಯಾ ಇದೆ, ಯೂಟ್ಯೂಬರ್ಸ್ ಇದೆ ಅಂತೇಳಿ ನಾಳೆ ಇನ್ಯಾರಿಗೋ ಅಮಾಯಕರಿಗೆ ಆ ಥರ ಮೋಸ ಮಾಡಿದರೆ ಈಗಿನ ಕಾಲದಲ್ಲಿ ನಡೀತದಲ್ಲ.
ಹ್ಮ್ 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 ಹ್ಮ್
ನನಗೆ ಆ ಆ ಧರ್ಮಕ್ಷೇತ್ರ ಆದರೆ ಅದು ತಡ್ಕೊಳ್ಳುವಂಥ ಕೆಪಾಸಿಟಿ ಇದೆ, ಬರ್ತಾರೆ. ಪಾಪ ಅಮಾಯಕರಿಗೆ ಆ ಕೆಪಾಸಿಟಿ ಹೇಗೆ ಬರ್ತದೆ?
ಹ್ಮ್ ಹ್ಮ್
ಅವರ ನೋವನ್ನು ಯಾರು ಸುಳ್ಳೇ ಸುಳ್ಳು ಮಾಡಿದರೆ ತಪ್ಪು ಮಾಡಿದರೆ ಬಂದರೆ ತೊಂದರೆ. ನನಗೆ ಅಂದರೆ ಅಮಾಯಕರ ಮೇಲೆ ಸುಮ್ಮನೆ ಆ ಥರ ಆರೋಪ ಬರುವಾಗ ನೋವಾಗ್ತದೆ.
ಹ್ಮ್ ಹ್ಮ್ ಖಂಡಿತ.
ಹಾಗಾಗಿ ಮುಂದೆ ಇದು ಆಗಬಾರ್ದು. ಇದೊಂದು ಏನು ಪ್ರೆಸಿಡೆನ್ಸಿ ತೀರ್ಪು ಥರ ಮುಂದೆ ಯಾರು ಕೂಡ ಈ ಥರ ಗೂಂಡಾಗಿರಿಯಾಗಿ ಬ್ರೈನ್ ವಾಶ್ ಮಾಡುವಂಥ ಈ ಸುಳ್ಳಿನ ಷಡ್ಯಂತ್ರದ ಕಾರ್ಖಾನೆಗಳು ಬೆಳಿಬಾರ್ದು. ಅದು ವೈರಸ್ಗಳನ್ನು ನಾಶ ಮಾಡಬೇಕು. ಅದಕ್ಕೆ ಕೂಡ ಕೆಲವೊಂದು ಈ ಕಮ್ಯುನಿಸ್ಟ್ ನಾಯಕರು, ಕಾಂಗ್ರೆಸ್ ನಾಯಕರು, ಅಂದರೆ ಮುಖಂಡರು ಲೋಕಲ್ ಆ ಸೋಷಿಯಲ್ ಮೀಡಿಯಾದಲ್ಲಿ ಕೂಳ್ಕೊಂಡು ಆ Dharmasthala ವಿರುದ್ಧವಾಗಿ ಸೌಜನ್ಯ ಪರ ಅಂತ ಹೇಳ್ಕೊಂಡು ಸುಳ್ಳಿನ ಪರವಾಗಿ ಏನು ಏನೆಲ್ಲ ಈ ಷಡ್ಯಂತ್ರಗಳನ್ನು ಹಬ್ಬಿಸುವಲ್ಲಿ ಏನು ಕೆಲಸ ಮಾಡಿದ್ದಾರೆ ಅವರ ಬಗ್ಗೆಯೂ ಕಾಂಗ್ರೆಸ್ ಪಕ್ಷದವರು ಕಣ್ಣಿಡಬೇಕು.
ಹ್ಮ್
ಯಾಕೆ ಅಂತ ಹೇಳಿದರೆ ಸುಳ್ಳಿನಿಂದ ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಹೇಳ್ಬೇಕಂತಿಲ್ಲ. ಸ್ವಾತಂತ್ರ್ಯ ಪೂರ್ವದಿಂದ ಅಥವಾ ನಂತರ ಆಡಳಿತ ಮಾಡಿದಂಥ ಪಕ್ಷ ಅವು ಅವುಗಳಿಗೆ ಇಂತಹ ಸುಳ್ಳುಗಳಿಂದ ಬೆಳು ಬೆಳೆದು ಏನಾಗಬೇಕಂತೇನಿಲ್ಲ. ಯಾ ಆ ಥರ ಬೆಳೆದ್ರೆ ಆ ಸುಳ್ಳುಕೋರರದ್ದೇ ಮತ್ತೆ ಮುಂದೆ ಮುಂದಿನ ದಿನಗಳಲ್ಲಿ ಲೀಡರ್ಶಿಪ್ ಕಾಂಗ್ರೆಸ್ಗೆ ಬರ್ತದೆ, ನಿಜವಾದ ಲೀಡರ್ಗಳು ಸೈಡ್ಗೆ ಹೋಗ್ತಾರೆ.
ಖಂಡಿತ.
ಆದ್ದರಿಂದ ಇದನ್ನು ನಿಷ್ಪಕ್ಷಪಾತವಾಗಿ ಯಾರೆಲ್ಲ ಆರೋಪಿಗಳಿದ್ದಾರೆ, ಯಾರೆಲ್ಲ ನಿಜವಾಗಿ ಷಡ್ಯಂತ್ರ ಮಾಡಿದ್ದಾರೆ, ಇನ್ನು ಕೆಲವು ಬ್ರೈನ್ ವಾಶ್ಡ್ ಬ್ರೈನ್ ವಾಶ್ಡ್ ಆಗಿ ಇದರಲ್ಲಿ ಸೇರಿಕೊಂಡಿದ್ದಾರೆ, ಇನ್ನು ಗೊತ್ತಿಲ್ಲದೆ ಏನೋ ಹೇಳ್ತಾ ಇದ್ದಾರೆ, ಅದನ್ನೆಲ್ಲ ಸ್ಪಷ್ಟವಾಗಿ ವಿಭಾಗಿಸಿ ನಿಜವಾದ ಷಡ್ಯಂತ್ರ ಅವರಿಗೆ ಇದರಲ್ಲಿ ಜೀವಾವಧಿ ಶಿಕ್ಷೆ ಆದರೂ ನನಗೆ ಬೇಜಾರಿಲ್ಲ.
ಹ್ಮ್ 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 ಎಸ್ ಖಂಡಿತ. ಒಟ್ಟಿನಲ್ಲಿ ಸೌಜನ್ಯ ಮತ್ತು Dharmasthala ಪ್ರಕರಣದಲ್ಲಿ ಎಲ್ಲರೂ ಮಾಡಿರುವಂಥದ್ದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತದೆ ಈ ತನಿಖೆ ಮುಖಾಂತರ. ಎಲ್ಲರೂ ಕೂಡ ಮಾಡಿರುವಂಥದ್ದು ತಮ್ಮ ತಮ್ಮ ಹೊಟ್ಟೆಪಾಡಿಗೋಸ್ಕರ ಮಾಡಿದ್ದಾರೆ.
ಹೌದು, ಅಂದರೆ ಅಷ್ಟೇ.
ಮಾಡಿರುವಂಥ ವೇ ಮಾತ್ರ ಕರೆಕ್ಟ್ ಆಗಿಲ್ಲ.
ಕ್ರಿಮಿನಲ್ ಉದ್ದೇಶದಿಂದ ಮಾಡಿದವರಿಗೆ ಅದು ಖಂಡಿತ ಶಿಕ್ಷೆ ಆಗಬೇಕು.
ಹ್ಮ್ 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 ಹ್ಮ್
ಇನ್ನು ಲೈಕ್ ವ್ಯೂಸ್ ಮಾಡಿದವರಿಗೆ ಸಣ್ಣ ಮಟ್ಟಿನ ಒಂದು ಏನು ಎಚ್ಚರಿಕೆ, ಅವ್ರ ಜೀವಮಾನದಲ್ಲಿ ಇನ್ನು ಮುಂದೆ ಮಾಡದ ರೀತಿಯಾದ ಒಂದು ಪಾಠವನ್ನು ಕಲಿಸಿ ಅಲ್ಲಿಗೆ ಬಿಟ್ಟರೆ ಚೆನ್ನಾಗಿರ್ತದೆ.
ಖಂಡಿತ. ಹ್ಮ್ ಎಸ್ ಎಸ್ ಧನ್ಯವಾದಗಳು ಸರ್ ನಮ್ಮ ಜೊತೆಗೆ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಎಸ್, ಇದಾಗಿತ್ತು ಇವತ್ತಿನ ಜನಧ್ವನಿಯ ವಿಶೇಷ. ಸೊ ಪ್ರಮುಖ ಎರಡು ಸುದ್ದಿಗಳ ಕುರಿತಾಗಿ ಅದರ ಅಪ್ಡೇಟ್ಗಳನ್ನ ನೀಡ್ತಾ ಹೋದ್ವಿ. ಸೊ ಮುಂದಿನ ಇನ್ನೊಂದು ಜನಧ್ವನಿಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಟಿವಿ.